ಗೊತ್ತಿಲ್ಲ. ಇವತ್ತು ಮಂಡ್ಯಕ್ಕೆ ಪಾಸ್ಪೋರ್ಟ್ ತಗೊಂಬಂದಿದ್ದು ನಾನು. ನಾನು 6 ತಿಂಗಳು ಏನಿದ್ದೆ ಆ ಸಂದರ್ಭದಲ್ಲಿ ಪಾಸ್ಪೋರ್ಟ್ ತಂದೆ. ಯಾರು ಮದ್ದೂರು ಭಾಗದವ್ರು ಇದ್ರೆ ಅದಕ್ಕೆ ಇಲ್ಲೊಬ್ಬ ಪೋಸ್ಟ್ ಮಾಸ್ಟರ್ ಸೇರ್ಕೊಂಡ್ಬಿಟ್ಟಿದ್ದ, ಪೋಸ್ಟ್ ಮಾಸ್ಟರ್ ಜನರಲ್ ಆಫೀಸ್ನಲ್ಲಿ ಮದ್ದೂರು. ನಾನು ಅವನು ಚಿತಾವಣೆ ಮಾಡ್ಕೊಂಬಿಟ್ಟು ತಮ್ಮಣ್ಣನಿಗೆ ಎತ್ಕಟ್ಬಿಟ್ಟ. ಆ ಬಿಲ್ಡಿಂಗ್ ಇಲ್ಲಿಲ್ಲ ಅಂತೇಳಿ ಬರ್ಸಾಕ್ಬಿಟ್ಟು ಕೊನೆಗೆ ವಿಧಿ ಇಲ್ದಲೆ ಹೋಗಿ ಮದ್ದೂರ್ನಲ್ಲಿ ಓಪನ್ ಮಾಡಿದ್ವಿ. ಇದು ಒಂದು ಕಡೆಗೆ. 6 ತಿಂಗಳಲ್ಲಿ ನನ್ನನ್ನು 32 ಕೋಟಿ ರೂಪಾಯಿ ಖರ್ಚು ಮಾಡಿ ಸಾಲಗಾರನ್ ಮಾಡಿ ನನಗೆ ಕಿತ್ತಾಕೋ ನೆಸಿಟಿ ಇತ್ತ? ತಮ್ಮ ಮಗನ್ನ ಇಲ್ಲಿ ತಂದು ಪ್ರತಿಷ್ಠಾಪನೆ ಮಾಡಬೇಕು ಅಂತ ಹೇಳಿ ನಮಗೆ ಮಾಡಿದಂಥ ಅನ್ಯಾಯ ಇವತ್ತು ಅವರು ಇವತ್ತು ಈ ಅನ್ಯಾಯನ ಊಟ ಮಾಡ್ತಾವ್ರೆ. ಇದು
32 ಕೋಟಿ ರೂಪಾಯಿ ಖರ್ಚು ಮಾಡಿದ್ ನಿಜಾನ ಸರ್ ನಿಮ್ಮ ಎಲೆಕ್ಷನ್ ಅಲ್ಲಿ ಹಾಗಾದ್ರೆ?
ಸುಮಾರು
ಅಲ್ಲ ಸರ್, ಅಲ್ಲ ಸರ್, ಹಾಗಾದ್ರೆ ನಿಮ್ದು ಕಾನೂನು ಬಾಹಿರ ಅಲ್ವಾ ಹಾಗಾದ್ರೆ?
ಅಲ್ಲ, ಈಗ ನಾನು ಸುಮಾರು ಅಂತ ಹೇಳ್ಬಿಟ್ಟಿದ್ದೀನಿ, ಅದು ಕಾನೂನು ಬಾಹಿರ ಅಲ್ಲಿ ಹೋಯ್ತು. ನಾನು ಕರೆಕ್ಟಾಗಿ ಹೇಳಿದ್ರೆ ನೀವು ಹೇಳ್ದಂಗೆ ಹಿಡ್ಕೋಬೋದಾಯ್ತು ನೀವು. ನಾನು ಚೇಂಜ್ ಮಾಡ್ಕೊಂಡಿದ್ದೀನಿ. ಆಯ್ತು, ಮುಂದೆ ಕೇಳಿ. ಬಹಳ ಕಷ್ಟ ಇದೀರಿ ನೀವು, ಅದಕ್ಕೋಸ್ಕರಲೇ.
ಯಾರು ಖರ್ಚು ಮಾಡಿದ್ರು ಸರ್?
ಅದು ಬಿಡೋಣ, ಆಯ್ತು. 200 ಕೋಟಿ ಖರ್ಚು ಮಾಡಿದಾರೆ ಅವರು ಒಂದೊಂದು ಎಲೆಕ್ಷನ್ಗೆ. ನೀನು 32 ಕೋಟಿ ನಮ್ಮನ್ನು ತೀರ್ಸಿದ್ರಲ್ಲ ಅಂತ 6 ತಿಂಗಳಿಗೆ ನಾನು ಮಾಡಿದ ಪಾಪ ಏನು?
ನೀವೇ ಕೊಟ್ರಿ ಸರ್ ಅವ್ರಿಗೆ ಅಂತ ಅಮೌಂಟ್?
ಏನ ಅಮೌಂಟ್ ಅವ್ರಿಗೆ ಕೊಟ್ಟಿದ್ದಲ್ಲ ರೀ, ಎಲೆಕ್ಷನ್ನಿಗೆ ಮಾಡಿದ್ದ ಮರಾಯ. ಬಿಡಿ, ಈಗ ತಡಿಯೋಣ ಒಂದ್ ನಿಮಿಷ, ನಾನೊಂದು ನಿಮಿಷ ನಾನು ಮಾತಾಡೋದ್ಮೇಲೆ ಮಾತಾಡಿ, ದಯವಿಟ್ಟು ಡಿಸ್ಟರ್ಬ್ ಮಾಡ್ಬಿಡಿ. ನಾನು ಕುಮಾರಣ್ಣವ್ರ ಬಗ್ಗೆ, ದೇವೇಗೌಡರ ಬಗ್ಗೆ ಇವತ್ತು ನಂದೊಂದೇ ವಾದ, ಬೇರೆಯವ್ರಿಗೆಲ್ಲ ನೀವಿಷ್ಟು ಹೋರಾಟ ಮಾಡಿದ್ರಲ್ಲ, ಇವತ್ತು ನಿಮ್ಮಲ್ಲಿ ನಡೆದಿರ್ತಕ್ಕಂಥ ಘಟನೆಗೆ ನೀವು ಈಚೆಗೆ ಬರಬೇಕು. ಧಮಕಿ ಹಾಕೋದು ಬೇಡ ಯಾರಿಗೂ. ನೇರವಾಗಿ ಹಾಸನಕ್ಕೆ ಹೋಗೋಣ, ನಮ್ಮನ್ನು ಕರೀರಿ, ನೀವು ಬರ್ರಿ, ಆ ಸಂತ್ರಸ್ತರಿಗೆ ಏನೇನಾಗಿದೆ ಅನ್ನೋದ್ರ ಬಗ್ಗೆ ಹೋರಾಟ ಮಾಡೋಣ ಅಂತಕ್ಕಂಥದ್ದನ್ನ ನಾ ಮಂಡ್ಯದ ಮೂಲಕನೇ ಕರಿಬೇಕು ಅಂತೇಳಿ ನಾನು ಹೆಂಗಿದ್ರು ನಿಮ್ಗೆಲ್ಲ ಜ್ಞಾಪಕ ಮಾಡೋಗೋಣ, ಅಪರ ದಿವಸ ಆಗಿದೆ ನಾವು ಬಂದು ಅಂತೇಳಿ ಬಂದಿದ್ದೀನಿ ನಾನು. ಇದು ಒಂದ್ ಕಡೆಗೆ. ನಾನು ಒಬ್ಬನೇ ಅಲ್ಲ, ಇಡೀ ನಮ್ಮ ಒಕ್ಕಲಿಗ ಕುಟುಂಬಗಳನ್ನ ಮೂಲೆ ಗುಂಪು ಮಾಡಿದ್ದೆ ಇವ್ರ ಕಾಲದಲ್ಲಿ. ನಾಗೇಗೌಡರು ಇರ್ಬೋದು, ಬೈರೇಗೌಡರು ಇರ್ಬೋದು, ಬಚ್ಚೇಗೌಡರು ಇರ್ಬೋದು, YK Ramaiah ಇರ್ಬೋದು, ಚಲುವರಾಯಸ್ವಾಮಿ ಇರ್ಬೋದು, ನಾನಿರ್ಬೋದು, HD ಕೃಷ್ಣಪ್ಪನವ್ರು ಇರ್ಬೋದು. HD ಕೃಷ್ಣಪ್ಪನವರು ತೆಗೀರಿ, ಅದು HD ಕೃಷ್ಣಪ್ಪನವ್ರು ನಿಮ್ಗೆಲ್ಲ ಗೊತ್ತಿದೆ. ಒಂದು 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 ಅವರು ಯಾವ ಪಾತ್ರ, ಆಂಜನೇಯನ ಪಾತ್ರ. ಆಂಜನೇಯನ ಪಾತ್ರ ಮಾಡುವಾಗ 2010ರಲ್ಲಿ ಒಂದು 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 ಬರಹ ಬರೆದಿದ್ದಾರೆ. ನಿಮ್ಮ ಹತ್ರ ಇದೆಯಾ? ನೀವೆಲ್ಲಿಟ್ರಿ ಅದ? ಎಲ್ಲ ತಡಿಯೋಣ, ಒಂಚೂರು ತೋರ್ತೀನಿ.
ನಾವು ನೋಡಿದ್ದೀವಿ ಹೇಳಿ, ನೋಡಿದ್ದೀವಿ ಹೇಳಿ.
ಓ ಏ ಮಾಡಿದ್ದಾರೆ. ಹಿಂಗೆ ಎಲ್ಲನೂ ಸಹಿತ ನಾವು ಯಾವ್ಯಾವಾಗ ನೋಡ್ಬೇಕು ಆಗ್ಲೇ ನೋಡ್ಬೇಕು, ಕೃಷ್ಣಪ್ಪನವ್ರು ಹೇಳ್ದಂಗೆ ಗೊತ್ತಾಯ್ತು ಬಿಡಿ. ಇದು ಒಂದ್ ಕಡೆ.
ಈಗ ನಾನು ಕುಮಾರಣ್ಣವ್ರನ್ನ ಈ ಸಂತ್ರಸ್ತರು, ಅವರು 2 ಸಾರಿ ಮುಖ್ಯಮಂತ್ರಿಗಳಾಗಿದ್ದರು. ಯಾವ್ದಾದ್ರು ಒಂದು ವಿಚಾರ ಬಂದರೆ ಭಾಳ ಚೆನ್ನಾಗಿ ಹೋರಾಟ ಮಾಡ್ತಾರೆ, ಮುಂದೆ ಬರ್ತಾರೆ. ಅದು ಹಾಸನದಲ್ಲೇ ಆಗಿರ್ತಕ್ಕಂಥ ಈ ಘಟನೆ ಬಗ್ಗೆ ಅಂತರ ಕಾಯ್ಕೊಂಡಿರೋದು ಅದೆಲ್ಲ ಒಂದ್ ಕಡೆಗೆ ಬಿಟ್ಬಿಡಿ. ಅನ್ಯಾಯ ಆಗಿರೋ ಸಂತ್ರಸ್ತರ ಪರವಾಗಿ ಹೋರಾಟ ಮಾಡಲಿಕ್ಕೆ ನಾವೆಲ್ಲರೂ ಹೋಗ್ಬೇಕು ಅನ್ನೋದು ನನ್ನ ಒತ್ತಾಯ. ಬಹಳ ಸೀರಿಯಸ್ ಆಗಿ ಬಿಡಿ, ಆಯ್ತು, ಹೇಳಿದ್ದೀನಿ ಅದು. ಹೇಳಿ, ಇನ್ನೇನಾರು ಕೇಳ್ತೀರಾ?
ಸಂತ್ರಸ್ತರ ಪಟ್ಟಿಯಲ್ಲಿ ನಾನು ಇದ್ದೀನಿ ಅಂತ ಹೇಳಿದ್ರಿ ಯಾವ?
ಆ ಪಟ್ಟಿ ಅಂದ್ರೆ ಆ ಹೊಸ ಪಟ್ಟಿ ಅಲ್ಲ, ಹಳೆ ಪಟ್ಟಿಲಿ. ನೀನು ಹಿಂಗ ಆಗ್ಬಿಟ್ರೆ ಕಷ್ಟ ರೀ. ನೀವು ಅಭಿಮಾನಿಗಳೆಲ್ಲ ಬಿಡ್ರಿ ನಮಗೆ ನೀವು. ಆಮೇಲೆ ಕುಮಾರಣ್ಣರಿಗೆ ನಾನು ಒಂದು ವಿನಂತಿ ಮಾಡ್ತೀನಿ, ಅನ್ಯಾಯ ಆಗಿರೋದು ನಿಮ್ಮ ಕುಟುಂಬದಿಂದ ಈ ಘಟನೆ, ಬೇರೆ ಎಲ್ಲರಿಗೂ ಧಮ್ಕಿ ಗಿಮ್ಕಿ ಹಾಕೋದು ಬಿಟ್ಬಿಡಿ. ಹಾಸನದ ಒಬ್ಳು ಹೆಣ್ಮಗಳು ಜಿಲ್ಲಾಧಿಕಾರಿ, ಏನು ಸತ್ಯಭಾಮ ಅಂತ ಏನ್ ಹೇಳಿದ್ಲು ಮೊನ್ನೆ? ಆಕೆ ಒಬ್ಳು ಹೆಣ್ಮಗಳಾಗಿ ಅಲ್ಲಿ DC ಆಗಿದ್ದಾಳೆ, ಅವಳದು ಜವಾಬ್ದಾರಿ ಇದೆ. ಈ ಘಟನೆ ಎಲ್ಲ ನಡೀತಿತ್ತಲ್ಲ, ಇಲ್ಲಿ ನರೇಂದ್ರ ಮೋದಿ ಅವ್ರದ್ದು ಅಪರಾಧ ಇದೆ. ಅಮಿತ್ ಶಾ ಅವರು 100 ಸಾರಿ ಹೇಳಿದ್ರಂತೆ ಟಿಕೆಟ್ ಕೊಡೋದು ಬೇಡ ಅಂತ. ಟಿಕೆಟ್ ಕೊಡುವಾಗಲೇ ಇವೆಲ್ಲನೂ ನೋಡ್ಬೇಕಾಗಿತ್ತು. ಇವೆಲ್ಲ ಆಗ್ಲೇ ನೋಡಿದ್ರೆ ಇವೆಲ್ಲ ಏನು ಬರ್ತಿರ್ಲಿಲ್ಲ. ಈಗೆಲ್ಲ ಕೊಟ್ಟು ಮಾಡಿ ಚುನಾವಣೆಗೆ ಬಂದು ಇವತ್ತು ಇವೆಲ್ಲ ಆಗೋಗಿದೆ. ಈಗ ಸತ್ಯಭಾಮ ಅವರಿಗೆ ಬಹಳ ಸೀರಿಯಸ್ ಆಗಿ ಮಾತಾಡಿದ್ರು ಕುಮಾರಸ್ವಾಮಿ ಅವರು. ಏನ್ ಸತ್ಯಭಾಮ ಅವರು ತಪ್ಪು ಮಾಡಿರೋದು? ಸತ್ಯಭಾಮ ಅವರು ಕರೆಕ್ಟಾಗಿ ಹೇಳಿದ್ದಾರೆ, ಪಾಪದ ಕೊಡ ತುಂಬಿತ್ತು ಹಾಸನದ್ದು, ಅದು ಕಾಲ ಬಂದಿದೆ ಅಂತಕ್ಕಂಥ ಮಾತು ಹೇಳಿದ್ದಾರೆ. ಅವರೇನು ದೇವೇಗೌಡರಿಗಾಗ್ಲಿ ಕುಮಾರಸ್ವಾಮಿ ಅವ್ರಿಗಾಗ್ಲಿ ಹೇಳಿರೋದಿಲ್ಲ. ಅಲ್ಲಿ ರೇವಣ್ಣವರ ಪಾರುಪತ್ಯ ಅಷ್ಟೊಂದು ಜೋರಾಗಿ ನಡೀತಾ ಇತ್ತು. ಅದಕ್ಕೋಸ್ಕರ ಇವೆಲ್ಲನೂ ಬಿಟ್ಟು ಆಗಿರೋದು ಆಗೋಗಿದೆ. ಇದು ಯಾರು ಮಾಡಬಾರ್ದೇ ಇರ್ತಕ್ಕಂಥ ಘೋರ ಅಪರಾಧವನ್ನು ಮಾಡಿ ಆಗೋಗಿದೆ. ಇದೇನು ಬರೀ ಪ್ರಜ್ವಲ್ ಒಬ್ಬನಿಗೆ ಸೇರಲ್ಲ, ರೇವಣ್ಣಗೂ ಸೇರಿಸಿ. ರೇವಣ್ಣ A1 technically ಹಂಗ್ ಕೇಸ್ ಕೊಟ್ಟಿಲ್ಲ, ಹಿಂಗ್ ಕೇಸ್ ಕೊಟ್ಟಿಲ್ಲ ಅನ್ನೋದು ಬಿಟ್ರೆ ಎಲ್ಲದರಲ್ಲೂ ರೇವಣ್ಣವರು ಭಾಗಿಯಿದ್ದಾರೆ. ಅದಕ್ಕೆ ರೇವಣ್ಣವ್ರನ್ನೂ ಬಂಧಿಸ್ಬೇಕು, ಪ್ರಜ್ವಲ್ ರೇವಣ್ಣವ್ರನ್ನೂ ಬಂಧಿಸ್ಬೇಕು. ಇದನ್ನ ಇಲ್ಲಿ ನ್ಯಾಯಯುತವಾಗಿ ಈಗ SIT ಇದೆ, ನಾನು ಒತ್ತಾಯ ಮಾಡ್ತೀನಿ SITಗೆ, ನಿಮಗೆಲ್ಲ ಅವಕಾಶ ಕೊಟ್ಟಿದ್ದಾರೆ. ರೇವಣ್ಣ ಮತ್ತು ಪ್ರಜ್ವಲ್ ರೇವಣ್ಣ ತಪ್ಪು ಮಾಡಿಲ್ವಾ, ಬಹಿರಂಗ ಮಾಡಿ. ಈ ಯಾರು ಇದನ್ನೆಲ್ಲ ಸೃಷ್ಟಿ ಮಾಡಿದರೆ, ಏನಾರ ಮಾಡಿದ್ರೆ ಅವ್ರ ಮೇಲೆ ಕ್ರಮ ತಗೊಳ್ಳಿ, ಇಲ್ಲ ಮಾಡಿದ್ರೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ತಗೊಳ್ಳಿ ಅವ್ರ ಮೇಲೆ. ಇದರಲ್ಲಿ ಎರಡನೇ ಮಾತಿಲ್ಲ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ನಾನು ಪ್ರಧಾನಮಂತ್ರಿಗಳಿಗೆ ಮತ್ತು ಅಮಿತ್ ಶಾ ಅವರಿಗೆ NDA ಇಂದ ಮೊದಲು ಈ JDS ಪಕ್ಷವನ್ನ ಇದನ್ನ ಈ ವಿಶ್ವಾಸನ ಬಿಡಬೇಕು ನೀವು. ಯಾಕೆಂದ್ರೆ ಇನ್ನೂ ಬೇಕಾದಷ್ಟು ಕಡೆ ನಮ್ಮ ಪಾರ್ಟಿನಲ್ಲಿ ಚುನಾವಣೆ ನಡೀತಾವೆ, ಆ ಚುನಾವಣೆ ಮೇಲೆ ಅವು ಪರಿಣಾಮ ಬೀರಬಾರ್ದು ಅಂತಕ್ಕಂಥ ದೃಷ್ಟಿಯಿಂದ ನಾನು ಈ ಒತ್ತಾಯ ಮಾಡ್ತೀನಿ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ.
ಮೈತ್ರಿಯಿಂದ ಹಂಗಾರೆ ಬಿಜೆಪಿ ಪರಿಣಾಮ ಬೀರ್ತದ ಸರ್ ಹಾಗಾದ್ರೆ?
100%. ಈಗ ನೀವೇ ಯೋಚನೆ ಮಾಡಿ, ಎಲ್ಲೋ ಒಂದು ಸಣ್ಣ ಇನ್ಸಿಡೆಂಟ್ ಏನಲ್ಲ, ಪ್ರಪಂಚದ ಗೂಗಲ್ನಲ್ಲಿ ಇವತ್ತು ನಿಮ್ಮ ಹೆಸರು ಬರ್ತಾ ಇದೆ ಅಂದರೆ ಇದು ಇಡೀ ಪ್ರಪಂಚದಲ್ಲೇ ಇಂಥ ಒಂದು ದೊಡ್ಡ ಲೈಂಗಿಕ ಹಗರಣ ಎಲ್ಲೂ ನಡೆದಿಲ್ಲ.
ಸರ್, ಇದನ್ನ ರಾಜ್ಯದ ಯಾವ ಬಿಜೆಪಿ ಮುಖಂಡರು ಕೂಡ ದೊಡ್ಡ ಮಟ್ಟದಲ್ಲಿ ವಿರೋಧನೆ ಮಾಡ್ತಾ ಇಲ್ವಲ್ಲ ಸರ್?
ಅಲ್ಲಿ ಏನಾಗಿದೆ ಅಂದರೆ ಅವರಿಗೆ ನೋಡಿ, ಅವರೆಲ್ಲರೂ ಸಹಿತ ಬಾಯ್ಕಾಟ್ ಮಾಡಿ ಅಂತರ ಕಾಯ್ಕೋತಾ ಇದ್ದಾರೆ, ಅಂತರ ಕಾಯ್ಕೋತಾ ಇದ್ದಾರೆ. ಅಮಿತ್ ಶಾ ಅವರು ಜೊತೆನಲ್ಲೇ ಹೋಗ್ಲಿಲ್ಲ ಅಮಿತ್ ಶಾ ಹುಬ್ಬಳ್ಳಿ ಕಾರ್ಯಕ್ರಮದಲ್ಲಿ, ಬರೀ ಅದು ಅದಾಗೋದಿಲ್ಲ. ಈಗ ಕುಮಾರಣ್ಣವ್ರು ಹೇಳ್ತಾವ್ರೆ ಅಂತರ ಕಾಯ್ಕೊಂಡು ನಾವು ಅವರನ್ನು ಸಹಿತ ಈ ಇದನ್ನ ನಮಗೂ ಅವ್ರಿಗೆ ಸಂಬಂಧ ಇಲ್ಲ, ಇದು ರೇವಣ್ಣವ್ರ ಇದು ನಾವು ಕಾಯ್ಕೊಂಡಿದ್ದೀವಿ ಅಂತ. ಅದನ್ನೆಲ್ಲ ಜನ ಯಾರು ಒಪ್ಪಲ್ಲ, ಜನ ಯಾರು ದಡ್ರಲ್ಲ. ಆಮೇಲೆ ರೇವಣ್ಣವ್ರು ಹೇಳಿದ್ದಾರೆ, ಇದು 4 ವರ್ಷದ ಹಳೆ ಕೇಸ್ ಕಣ್ರಿ, ಹಂಗಾರೆ 4 ವರ್ಷದಲ್ಲಿ ಹಳೆ ಕೇಸ್ ಆಗಿದ್ರೆ ಈ ರೇಪನ್ನ ಮುಚ್ಕೊಂತ ಹೇಳಿದಾರಾ? ಮುಚ್ಕೊಂತ ಹೇಳಿದಾರೆ ಹೇಳಿ. ಇದೆಲ್ಲ ಈಗ ನಾನು ಇನ್ನೂ ಒಂದು ಮಾತು ಹೇಳ್ಬೇಕಾಗುತ್ತೆ, ರೇವಣ್ಣಂದೇನು ಇವತ್ತು ಹೊಸ್ತೇನಲ್ಲ. ನಾನು ರೇವಣ್ಣ ಇಂಗ್ಲೆಂಡ್ಗೆ ಹೋಗಿದ್ದೆ ಒಂದ್ಸಾರಿ, ಅಲ್ಲೇ ಸಿಗ್ ತಗ್ಲಾಕೊಂಬಿಟ್ಟಿದ್ರು ಯಜಮಾನ್ರು. ಅದನ್ನು ನಾನು ಈಗ ಪ್ರಿವಿಲ್ 30 ವರ್ಷದ ಮುಂಚೆ ಆ
ರೇಪ್ ಅಂತ ಆಗತ್ತಾ? ರೇಪ್ ಅಂತ ಹೇಳಿದ್ರಲ್ಲ, ರೇಪ್ ಅಂತ ಆಗತ್ತಾ ಅಥವಾ ಒಪ್ಪಿಗೆ ಸೆಕ್ಸ್ ಅಂತ ಆಗತ್ತಾ?
ಇಂಗ್ಲೆಂಡಲ್ಲಿ ಹೋಗಿ ಒಪ್ಪಿಗೆ ಮಾಡ್ಕೊಂಡಾರ?
ಅಲ್ಲ ಸರ್, ಹೆಂಗಾಗಿತ್ತು ಸರ್? ಏನಾಗಿತ್ತು ಸರ್ ಇಂಗ್ಲೆಂಡು?
ಇಲ್ಲ, ಅದನ್ನ ಇಲ್ಲೇ ಹೇಳಿದ್ರೆ ಅದ್ರ ಟೇಸ್ಟ್ ಹೋಯ್ತದೆ. ಹಾಸನದಲ್ಲಿ ಇಬ್ರು, ಅಲ್ಲಿ ಹಾಸನ ಇದ್ರದ್ದು ಇಲ್ಲಿ ಇಂಗ್ಲೆಂಡ್ದು ನಾನು ರೇವಣ್ಣ, ಅವರ ಮನೆಯವರು ನನ್ನ ಮನೆಯವರು, ಇನ್ನಿಬ್ರು ತಿಮ್ಮೇಗೌಡ ಮಂಗಲ್ದ, ನಿಮ್ಗಿಲ್ಲೇ ಸಿಗ್ತಾರೆ, ಅವ್ರನ್ನ ಕೇಳಿ ಕೇಳ್ಕೊಬೇಕು, ನೀವು ಕೇಳ್ಬೇಕು ಇದನ್ನ. ಮಂಗಲದ ತಿಮ್ಮೇಗೌಡರನ್ನ, ತಿಮ್ಮೇಗೌಡರು ಸಾಕ್ಷಿ ಇದ್ದಾರೆ.
ಅಲ್ಲ, ನೀವ್ ಹೇಳ್ಬೋದಲ್ಲ ಸರ್, ಅವ್ರನ್ ಕೇಳಿ ಇವ್ರನ್ ಕೇಳಿ ಅನ್ಬೋದು, ಏನು ಅಂತ ನೀವ್ ಹೇಳ್ಬೋದಲ್ಲ ಅಂತ.
ಹೇಳಿದ್ನಲ್ರಿ, ಇನ್ನೇನು ಹೇಳ್ಬೇಕ್ರಿ? ಅನಾಹುತ ಆಗಿತ್ತು ಅಂದೆ, ಅದನ್ನೆಲ್ಲ ನೋಡೋಣ, ಕೇಳಿಲ್ಲ. ಈಗ ಒಂದ್ ನಿಮಿಷ ಕೇಳಿ ಅಣ್ಣ,
ಅರ್ಧಂಬರ್ಧ ವಿಚಾರ ಹೇಳ್ತಾ ಇದ್ದೀರಾ
ನೋಡಿ ಕೇಳಿ, ನೋಡಿ ಕೇಳಿ, ನಾನು ಹಿಟ್ ಅಂಡ್ ರನ್ನು ನೋಡಿ, ಅದಕ್ಕೆ SIT ಅವ್ರು ಏನಾರು ಅಲ್ಲೂ ಹೋಗಿ ಎನ್ಕ್ವೈರಿ ಮಾಡೋದಾದ್ರೆ ರೆಕಾರ್ಡಲ್ಲಿ ಸಿಗುತ್ತೆ.
ಅಲ್ಲ ಸರ್, ಅನಾಹುತ ಅಂತಂದ್ರೆ ರೋಡಲ್ಲಿ ಬಿದ್ದಿದ್ರ ಅಥವಾ ಮಾಡಿ ಮೇಲೆ ಬೀಳಕ್ ಹೋಗಿದ್ರ, ಯಾವ ತರ ಅನಾಹುತ ಅಂತೇಳಿ?
ಎಷ್ಟು ಹುಷಾರ ಮಾತಾಡ್ತಿರ್ಲಿಕ್ಕೆ ಯಾಕ್ರಿ ನೀವು?
ಅಲ್ಲ, ಯಾವ ರೀತಿ ಅನಾಹುತ ಅಂತ?
ಈಗ ಏನು ಹಾಸನದಲ್ಲಿ ನಡೆದಿದೆಯೋ ಅದೇ ಅನಾಹುತ ಅಲ್ಲೂ ಆಗಿತ್ತಣ್ಣ, ಅಲ್ಲೂ ಆಗಿತ್ತು. ಬಟ್ ನಾನು ಜೊತೆಲಿ ಹೋಗಿದ್ದನು ಇದು ಹೇಳ್ಬಾರ್ದು ಅಂತ ಹೇಳಿರ್ಲಿಲ್ಲ. ಈಗ ಈ ಘಟನೆ ಆಗಿರೋದ್ರಿಂದ ಹೇಳ್ತಾ, ರೇವಣ್ಣ ಅಂತ ಒಳ್ಳೆ ನಡವಳಿಕೆ ಇರಲಿಲ್ಲ.
ನಿಮ್ದು ತಪ್ಪಲ್ವಾ ಸರ್, ಇಷ್ಟು ದಿನ ಗಂಟ ಮುಚ್ಚಿಟ್ಟಿರೋದು?
ಕೆಲವು ಟೈಮ್ ಎಷ್ಟೋ ತಪ್ಪು ಮಾಡ್ತೀವಣ್ಣ, ಅದ್ರೊಳಗೆ ಇದು ಒಂದು.
ಇವಾಗ ಇಷ್ಟೆಲ್ಲ
ತಾವು ಬಂದು ಪ್ರೆಸ್ ಮೀಟ್ ಮಾಡ್ತಿದ್ದೀರ.
ಅಲ್ಲಲ್ಲ, ನಾನು
ಅಲ್ಲ ಸರ್, ರೇವಣ್ಣ ಅವಾಗ ಮಾಡಿದ್ನ ಜೊತೆಲಿದ್ದು ಮುಚ್ಚಿಟ್ಟಿದ್ದೀರ ಅಂತ ಇವಾಗ.
ಮುಚ್ಚಿರ ನನ್ನ ಶಿವರಾಮೇಗೌಡ ಜೊತೆಲಿ ಬಂದ್ಬಿಟ್ಟು ಇದೆಲ್ಲ ಬಂದು ಹೇಳ್ದ ಅಂತ ನನಗೇನನ್ನೋರು. ಈಗ ಆಮೇಲೆ ಆಗ ಏನ್ ಹೇಳಿರಿ ಗೊತ್ತಾ?
ಹೇಳ್ತಾ ಇದ್ರಲ್ಲ.
ಆಗ ಏನ್ ಹೇಳಿರಿ ಗೊತ್ತಾ ನೀವು? ನೀವೇನ್ ಹೇಳ್ತೀರಿ ಗೊತ್ತಾ? ಎಂಥ ಮುಗ್ಧರಿ ರೇವಣ್ಣ, ಅವನ ಮೇಲೆ ಹೇಳ್ತಾನಲ್ರಿ ಶಿವರಾಮೇಗೌಡ ನೀವ್ರಿ. ಈಗ ಇಲ್ಲಿ ನಡೆದಿರೋದು ಅಲ್ಲಿ ಹೋಲಿಕೆ ಮಾಡಿದಾಗ ಓ ಇರ್ಬೋದೇನೋ ಕಣ್ರೆ ಅಂತ ಅಂತಾರೆ.
ಸರ್, ಆಗ ಹೇಳಿದ್ರೆ ತಪ್ಪಾಯ್ತದಲ್ಲ ಅಂತ.
ಅಣ್ಣ, ನಾನು ಕೇಳಿ, ನಾವೆಲ್ಲ ಒಂತ ಇದ್ದಾಗ ಸಣ್ಣ ಪುಟ್ಟ ತಪ್ಪುಗಳು ದೊಡ್ಡ ತಪ್ಪುಗಳು ನಡೀತವೆ. ಅದನ್ನ ರಿವೀಲ್ ಮಾಡೋದು ನನ್ನ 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 ವೃತ್ತಿ ಅಲ್ಲ, ಅದು
ಅಲ್ಲ ಸರಿ, ಮಹಾ ತಪ್ಪಾಗ್ಬಿಟ್ಟದಲ್ಲ.
ನನ್ನ ತಪ್ಪು ಆಗಿರ್ಬೋದು. ನಾನು ಯಾಕೆ ಈಗ ಹೇಳ್ತೀನಿ ಅಂದ್ರೆ, ಹಾಸನದಲ್ಲಿ ನಡೆದಿರ್ತಕ್ಕಂಥ ಅವ್ರ ಕುಟುಂಬಕ್ಕೆ ಆಗಿರ್ತಕ್ಕಂಥದ್ದನ್ನ ನಾನು ಇನ್ನೂ ಒಂದು ಮಾತು ಹೇಳ್ತೀನಿ. ಏನ್ ಈಗ ಆಯ್ತು, ಕುಮಾರ್ ರೇವಣ್ಣನ್ ಬಿಟ್ಬಿಡಿ, ಪ್ರಜ್ವಲ್ ರೇವಣ್ಣ ಇಷ್ಟೆಲ್ಲ ಅನಾಹುತ ಮಾಡಿದನಲ್ಲ, ಅವ್ರ ಅಪ್ಪ ಅಮ್ಮ ಕತೆ ಕಾಯ್ತಿದ್ರ ಅಂತ.
ಅವ್ರ ಜೊತೆ ಹೆಂಗ್ ಹೋಯ್ತಾರ?
ಅದ್ರ ಜೊತೆಗೆ ಇನ್ನೊಂದು ಅಪ್ಪನು ಆ ಕಡೆಗೆ ಮಗ ಈ ಕಡೆಗೆ. ಅವಳು ಯಾರೋ ಹೇಳಿಲ್ವಾ? ಅಲ್ಲಲ್ಲ ಅಲ್ಲ, ಕೃಷ್ಣ ಇವ್ರಿಗೆ ಕೇಳಿಲ್ಲ ಅಂತ ಕಾಣುತ್ತೆ. ಒಂದ್ ಕಡೆಗೆ ಅಪ್ಪಂದು ಹೋಯ್ತಾನೆ, ಒಂದ್ ಕಡೆಗೆ ಮಗ ಬಂದು ಹೋಯ್ತಾನೆ ಅಂತ ಅವಳಾರು ಸಂತ್ರಸ್ತ ಹೇಳಿ ಹೇಳಿದ್ರೆ, ನಾವ್ ಹೇಳಿರೋದಲ್ಲ. ಆಮೇಲೆ ಇನ್ನೊಂದು ಗೊತ್ತಾ, ನಾನು ಇನ್ನೊಂದು ನಿಮ್ಗೆ ಗಮನಕ್ಕೆ ತರ್ತಾ ಇದ್ದೀನಿ. SIT ರಚನೆ ಮಾಡಿದ್ದಾರೆ, ಅದನ್ನ ತನಿಖೆ ಆಗಲಿ, ಇದೆಲ್ಲ ಆಗಲಿ, ಇದ್ರ ಬಗ್ಗೆ ಯಾವ್ದು ಎರಡನೇ ಮಾತಿಲ್ಲ. ತಪ್ಪು ಏನಾರು ಇಂಥ ನಮಗೆ ನೋವಾಗಿರೋದು ಇವತ್ತು ದೊಡ್ಡಗೌಡರು ಈ ವಯಸ್ಸಲ್ಲಿ ಇವನ್ನೆಲ್ಲ ಯೋಚನೆ ಮಾಡುವಂತ ಚಿಂತೆಗೆ ತಂದ್ರಲ್ಲ ಇವರೆಲ್ಲವ ಅನ್ನೋದು ದೊಡ್ಡ ಯೋಚನೆ. ನಾನೊಬ್ಬ ಒಕ್ಕಲಿಗ ಜನಾಂಗದವನಾಗಿ ನಮ್ಮ ದೊಡ್ಡ ನಾಯಕರ ಬಗ್ಗೆ ನಾವು ಅದೇ ನಮ್ಗೆ ಯೋಚನೆ ಪಾಪ. ಅದನ್ನ ಅಲ್ಲಿ ಬರೀ ನಾನೇ ಮಡಿಕೊಂಡಿದ್ರೆ ಯೋಚನೆ ಮಾಡೋಕ್ಕಾಗತ್ತೆ, ನಿಮ್ ಜೊತೆ ಹಂಚ್ಕೋತಾ ಇದ್ದೀನಿ. ನಿಮ್ಗೂ ನಾವೆಲ್ಲ ಅವ್ರ ಬಗ್ಗೆ ನೋವು ಅನುಭವಿಸ್ತಾ ಇದ್ರಪ್ಪ ಅಂತ ಹೇಳಿ.
ಅಲ್ಲ, ಅವತ್ತು ಗಂಗಾಧರ ಸ್ವಾಮಿ ಪ್ರಕರಣ ಇಟ್ಕೊಂಡು ಹೋರಾಟ ಮಾಡಿದ್ರು. ಇವತ್ತು ಅದಕ್ಕೆ ಪ್ರಾಯಶ್ಚಿತ್ತವಾಗಿ ಅನುಭವಿಸ್ತಾ ಇದ್ದಾರೆ.
ಇಲ್ಲ, ನಾನು ಹೇಳಿದ ನಾನು ಇದುವರೆಗೂ ಹೇಳಿದ್ದೆಲ್ಲ ಇನ್ನೇನಂತ ಮಾಡಿದ ಪಾಪ ಆಡಿದವ್ರ ಬಾಯಲ್ಲಿ ಇಲ್ಲ.
ಅದೇ ಉದ್ದೇಶಕ್ಕೆ ಬರ್ತಾ ಇದ್ದಾರೆ ಸರ್.
ನಾನು ನಿಜ ಹೇಳ್ತೀನಿ ಕೇಳಿ, ನಮ್ಮಂತ ಒಬ್ಬ ಯುವಕರನ್ನ ನಾನಿವತ್ತು ಎಲ್ಲೋ ಇರ್ತಿದ್ದೆ ಆ ಘಟನೆ ನಡೀತಿದ್ರೆ, ಬಟ್ ನನಗೆ ಸಂಬಂಧ ಇಲ್ಲ, ಅನುಭವಿಸಿದ್ದೀನಿ, ಅನುಭವಿಸಂಗ್ ಮಾಡಿದಾರೆ ಅವರು ಇವರೇ. ಅದ್ರ ಪಾಪವೇ ಇವತ್ತಿಂಥವೆಲ್ಲನೂ ಅನುಭವಿಸ್ಬೇಕಾ ಬಂದಿರೋದು.
ಸರ್, ಆ ಕುಟುಂಬದ ಬಗ್ಗೆ ನಿಮ್ಗಿರೋ ಅನುಕಂಪನ ಅಥವಾ ನಿಮ್ಗೆ ಇರೋ ಕೋಪ ವ್ಯಕ್ತಪಡಿಸ್ತಾ ಇದ್ದೀರಾ?
ಯಾರ ಕುಟುಂಬದ ಬಗ್ಗೆ?
ದೇವೇಗೌಡ ಕುಟುಂಬದ ಬಗ್ಗೆ.
ದೇವೇಗೌಡರ ಬಗ್ಗೆ ನಮಗೆ ಗೌರವ ಇದೆ ರೀ, ನನಗೇನೇ ಇರಲಿ.
ಒಂದ್ ಕಡೆ ಗೌರವ ಅಂತೀರಿ.
ನೋ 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 ನೋಡಿ ಕೇಳಿ, ದೇವೇಗೌಡರಿಗೆ ಸಾಯೋ ಕಡೆ ಸರಿ ಇಂಥ ಸಂದರ್ಭದಲ್ಲಿ ಇವೆಲ್ಲನೂ ನೋಡುವಂಥ ಕರ್ಮ ಬಂತಲ್ಲ ಅಂತ ನೋವಿದೆ. ಬಟ್ ಇದನ್ನೆಲ್ಲ ನಾನು ಒಂದೇ ಹೇಳ್ತೀನಿ, ದೇವೇಗೌಡರಿಗೂ ಕೇಳ್ತೀನಿ, ಕುಮಾರಸ್ವಾಮಿ ಅವ್ರಿಗೂ ಕೇಳ್ತೀನಿ, ದೇವರಾಜ್ ಅಂತ ಒಬ್ಬ ವಕೀಲ ಕಳೆದ 2